ನನ್ ಸಂಘಟನೆ ಏನ್ ಆಗ್ಬೇಕ ಇಲ್ಲ ಗೌಡ್ರ ನಾನ್ ಸರಿ ಮಾಡಕ್ ಈಗ ಆಗ್ತಾ ಇಲ್ವಲ್ಲ ನಿಮ್ಗೆ ಗೊತ್ತಿಲ್ವೇನಪ್ಪ ನಾವು ಯಾರ ಬಸವರಾಜಪ್ಪ ಅಂತ ಇರಿಟೇಟ್ ಏರ್ ಹುಚ್ಚು ತರ ಆಡ್ತಾರೆ ಅಮಾನತ್ ಮಾಡೋದ್ ಹೌದು ಗೌಡ್ರ ಅದ್ರಲ್ಲಿ ನೀವೇ ಹೇಳಿ ಹೆಂಗ್ ಸರ್ ಮಾಡೋದು ಸರಿ ಮಾಡಿ ಹೇಳ್ಬೋದ್ರ ನನ್ ಗೊತ್ತಿಲ್ಲ ಗೌಡ್ರ ಬೇರೆ ಸರಿ ಮಾಡಕ್ ಬೇರೆ ಏನ್ ಮಾಡ್ಬೋದು ಮೂರ್ ಕ್ಯಾಂಡಿಡೇಟ್ ಅಲ್ಲ ನಿನಗೆ ಐದು ಜನ ಓಟ್ ಹಾಕಿದ್ದಾರೆ ಎಲೆಕ್ಷನ್ ಮಾಡೋದು ಸೋಲ್ಸಿ ನೋಡ್ರಿ ನೀವು ಶಿಷ್ಯನ ಸೋಲ್ಸಿದ್ರು ಮಾಡ್ ಸರಿ ಮಠಕ್ಕೆ ಈಗ ಆಡ್ತಾ ಇಲ್ವಲ್ಲ ನಾನ್ ಸರಿ ಮಠಕ್ಕೆ ಈಗ ಆಡ್ತಾ ಇಲ್ವಲ್ಲ ಅವನು ಹುಚ್ಚಿ ನಾನ್ ಒಪ್ತಾ ಇರ್ವಲ್ಲ ನೋಡ್ರಿ ನೀವ್ ಬೇಸರ ಮಾಡ್ಕೋಬೇಡಿ ನೀವ ನಂದೇ ತಪ್ಪು ನೀನ್ ಸರಿ ಮಾಡ್ ಮಾಡಿಲ್ಲ ತಪ್ಪು ರಾಘವೇಂದ್ರಿಗೆ ರಾಘವೇಂದ್ರ ಶಿವಮೊಗ್ಗ ಎಂ ಪಿ ಲೆಟರ್ ಬರೀತಾನೆ ಟಿ ಸಿಗ್ ಬರೀತಾನೆ ಸಡಕ್ಷರಿ ಬರೀತಾನೆ ಲೀಗಲ್ ನೋಟಿಸ್ ಕೊಡಿಸ್ತಾನೆ ನನಗ್ ಮಾಡಿರೋದು ಇಷ್ಟು ಒಂದಲ್ಲ ಹಿಂಸ ಇವು ನಾವು ನಿಮ್ಗೆ ಏನ್ ಎಲ್ಲಾನು ಹೇಳಿಲ್ಲ ದೊಡ್ರಿಂಗ್ ಹಿಂಗೇ ಹೇಳ್ಬೇಕಾಯ್ತು ನೋಡಿ ಹಿಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಹೇಳಿದ್ರೆ ನಾನ್ ನಿಲ್ಲ ನೀವು ಬೇಸರ ಮಾಡ್ಕೊಂಡ್ರ ನನ್ ಸಂಘಟನೆದ ಏನ್ ಗೌಡ್ರ ಸಂಘಟನೆ ಏನ್ ಆವೇಕಾಯ ಗೌಡ್ರ ಹೇಳಿದಿನಿ ಏನ್ ಆವೇಕಾಯಗೌಡ್ರೀನಿಲ್ ಒಳ್ಳೇದ್ ಮಾಡ್ಲಿ ಅಂತ ಹೇಳಿದ್ರು ಈಗ ಹೇಳ್ತಾ ಇದ್ದೀನಿ ಹಚ್ಚು ಆಡದಂಗ ಆಡ್ತಾರೆ ಗೌಡ್ರೆ ನಿಮ್ಗೆ ಗೊತ್ತಿಲ್ವೇನಪ್ಪ ಅವ್ನು ಯಾರ ಬಸವರಾಜಪ್ಪ ಅಂತ ಇರಿಟೈರ್ಡ್ ಯಾರು ಹುಚ್ಚು ತರ ಆಡ್ತಾರೆ